ಬೀದಿಗಳಲ್ಲಿ ಆಟವಾಡಿ ಕಲಿತ ಕೊನೆತನ ನಮ್ಮದೇ. ಬೀದಿಗಳಲ್ಲಿ ಗೋಳಿ ಆಟ, ಕಣ್ಣ ಮುಚ್ಚಾಲೆ, ಕುಂಟೆಬಿಲ್ಲೆ ಆಟವಾಡಿದ ಸವಿನೆನಪು ನಮ್ಮದೇ. ಮಣ್ಣಿನಲ್ಲಿ ಆಟ ಆಡಿ ತಾಯಿ ಕೈಯಲ್ಲಿ ಒದೆ ತಿಂದ ಸವಿನೆನಪು ನಮ್ಮದೇ. ಪೊಲೀಸರನ್ನು ಚಡ್ಡಿಯಲ್ಲಿ ನೋಡಿದ ನೆನಪು ನಮ್ಮದೇ. ರಬ್ಬರ್ ಬಾಲ್ನಿಂದ ಸ್ನೇಹಿತರ ಬೆನ್ನಿಗೆ ಹೊಡೆದ ನೆನಪು ನಮ್ಮದೇ. ಶಾಲೆಗೆ ನಡೆದುಕೊಂಡು ಮಧ್ಯದಲ್ಲಿ ಸ್ನೇಹಿತರನ್ನು ಬೆರೆಸಿಕೊಂಡು ಶಾಲೆಗೆ ಹೋದ ನೆನಪು ನಮ್ಮದೇ. ಮರಗಳಲ್ಲಿ ಮರಕೋತಿ ಆಟ ಆಡಿ ಮರದಿಂದ ಬಿದ್ದ ನೆನಪು ನಮ್ಮದೇ. ಬ್ಲಾಕ್ ಅಂಡ್ ವೈಟ್ ಟಿವಿ ನೋಡಿದ ನೆನಪು ನಮ್ಮದೇ. ರೇಡಿಯೋನಲ್ಲಿ ಬರ್ತಿದ್ದ ಹಾಡುಗಳನ್ನು ಟೇಪ್ ಕ್ಯಾಸೆಟ್ನಲ್ಲಿ ರೆಕಾರ್ಡ್ ಮಾಡಿದವರು ನಾವೇ. ಆಂಟಿನವನ್ನು ತಿರುಗಿಸಿ ಟಿವಿ ಸಿಗ್ನಲ್ ಅನ್ನು ಸರಿ ಮಾಡಿದವರು ನಾವೇ. ಗ್ರೀಟಿಂಗ್ ಕಾರ್ಡ್ಗಳನ್ನು ಸ್ನೇಹಿತರಿಗೆ ಕೊಟ್ಟ ನೆನಪು ನಮ್ಮದೇ. ಸಿನಿಮಾ ಹಾಲ್ನಲ್ಲಿ ಮಣ್ಣಿನಲ್ಲಿ ಕೂತು ಸಿನಿಮಾ ನೋಡಿದವರು ನಾವೇ. ಮೊಬೈಲ್ ಫೋನ್ ಇಲ್ಲದಿರುವ ಸಮಾಜವನ್ನು ನೋಡಿದವರು ನಾವೇ. ಚಪ್ಪಲಿ ಇಲ್ಲದೆ ಶಾಲೆಗೆ ಹೋದ ನೆನಪು ನಮ್ಮದೇ. ಬ್ಯಾಗ್ ಇಲ್ಲದೆ ಪುಸ್ತಕಗಳನ್ನು ಕವರ್ನಲ್ಲಿ ತೆಗೆದುಕೊಂಡು ಹೋದ ನೆನಪು ನಮ್ಮದೇ. ಶರ್ಟ್ಗೆ ಬಟನ್ ಇಲ್ಲದೆ ಪಿನ್ ಹಾಕೊಂಡು ಹೋದ ನೆನಪು ನಮ್ಮದೇ. 10-20 ಪೈಸೆ ತೆಗೆದುಕೊಂಡು ಅಂಗಡಿಗೆ ಹೋದ ನೆನಪು ನಮ್ಮದೇ. ಕೆರೆಯಲ್ಲಿ ಸ್ನಾನ ಮಾಡಿದವರು ನಾವೇ. ಜಾತ್ರೆಯಲ್ಲಿ ಡ್ಯಾನ್ಸ್ ಮಾಡಿದವರು ನಾವೇ. ಭಾನುವಾರ ಬಾಡಿಗೆ ಸೈಕಲ್ಗಾಗಿ 2 ಗಂಟೆ ಕಾಲ ಕಾದವರು ನಾವೇ. ಸ್ಲೇಟ್ಗಳನ್ನು ಬಳಸಿದವರು ನಾವೇ. ಮಳೆಗಾಲದಲ್ಲಿ ಛತ್ರಿ ಇಲ್ಲದೆ ಗೋಣಿ ಚೀಲವನ್ನು ಹಾಕೊಂಡು ಹೊಲದ ಹತ್ರ ಹೋದವರು ನಾವೇ. ರೋಡ್ ಮೇಲೆ ಸೈಕಲ್ ಟೈರ್ ತಳ್ಳೋ ಆಟ ಆಡ್ದವರು ನಾವೇ. ನಮ್ಮ ಹತ್ರ ಆಗ ಎಲ್ಇಡಿ ಟಿವಿ, 200 ಟಿವಿ ಚಾನೆಲ್ಗಳು, MP3ಗಳು, ಐಪಾಡ್ಸು, computer, internet, wifi, touch screen ಮೊಬೈಲ್ಸ್ಗಳು ನಮ್ಮ ಹತ್ರ ಇಲ್ಲದಿದ್ರೂ ನಮ್ಮ ಸಂತೋಷಕ್ಕೆ ಕೊನೆನೇ ಇರಲಿಲ್ಲ. ಈ ರೀತಿ ಹೇಳ್ತಾ ಹೋದ್ರೆ ತುಂಬಾನೇ ಸವಿ ನೆನಪುಗಳು ನಮ್ಮ ಹತ್ರ ಇವೆ. ಇಂಥ ಕಾಲ ಮತ್ತೆ ಬರೋದಿಲ್ಲ. ಈಗಿನವರು ಆ ಆನಂದವನ್ನು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. ಹೋದ ಕಾಲ ಮತ್ತೆ ಬರೋದಿಲ್ಲ. ನಿಮ್ಮ ನೆನಪು ಯಾವುದು ಅಂತ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ಕೆಳಗಡೆ ಕಾಣಿಸೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ click ಮಾಡಿ.